ಕೂಲಿ ನಾಲಿ ಮಾಡುವಂತ ಹೆಣ್ಣು ಮಗಳು.
ಹೌದು.
12,000 ಸ್ವಂತ ತನ್ನ ಶಕ್ತಿನೇ ಕೊಟ್ಟು ಆ ಹೆಣ್ಣು ಮಗಳನ್ನ ನಗಾರಿ ಅಕ್ಕಮಹಾದೇವಿ ಗುಡಿ ಒಳಗ ಕಟ್ಟ್ಯಾಳ ಪುಣ್ಯಾತ್ಮರೇ.
ಹೌದು.
ಎಲ್ಲಾ ಉಡಚಾಣ ಗ್ರಾಮದ ತಾಯಿ ತಂದೆ ಒಮ್ಮೆ ಜೋರಾಗಿ ಚಪ್ಪಾಳೆ ಹೊಡಿಬೇಕ ತಾಯಿಗೆ.
ಹೌದು ಹೌದು.
ಇದು ಸಾಮಾನ್ಯವಾದಂತ ಮಾತಲ್ಲ.
ಹೌದು.
ಎಂತ ಕೆಲಸ ಸುರೇಶ್ ಕಾಕ?
ಹಾ ಹಾ, ಎಂತದು ಯಪ್ಪ?
ಮಟಕಾಡಿ ರೊಕ್ಕ ಹಾಳು ಮಾಡೋರ್ದಾರ, ದಾರು ಕುಡಿದು ಹಾಳು ಮಾಡೋರ್ದಾರ,
ಹಾ ಹಾ.
ಏನೇನೋ ಮಾಡಬಾರದು ಕೆಲಸ ಮಾಡಿ ರೊಕ್ಕ ಹಾಳು ಮಾಡುವಂತ ಇಂಥ ಕೆಟ್ಟ ಕಲಿಯುಗದೊಳಗ ಕೂಲಿ ನಾಲಿ ಮಾಡಿ ಅಕ್ಕ ಮಾದೇವಿ ತಾಯಿ ಗುಡಿ ಒಳಗ 12,000 ಕೊಟ್ಟ ತಾಯಿ ನಗಾರಿ ತರ್ಸ್ಯಾಳಪ್ಪ ಅಂತಂದ್ರ ಆ ತಾಯಿಗೆ ನಮ್ಮ ಸಂಘದ ವತಿಯಿಂದ ಯಾವ ನಿನಗೊಂದು ಕಿವಿ ಮಾತದ.
ಹೌದು. ಹಾ ಹಾ. ಹೌದು. ಏನು?
ಹೇಳುವ ಸರ್ವಜ್ಞ ಮೂರ್ತಿ.
ಏನತ್ತ?
ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ.
ಹೌದು ಹೌದು.
ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ. ಕೊಟ್ಟಿದ್ದು ಕೆಟ್ಟಿತ್ತನ ಬೇಡ, ಮುಂದೆ ಅದು ನಿನಗ
ಕಟ್ಟಿಯುವುದು ಬುತ್ತಿ ಸರ್ವಜ್ಞ.
ಕಟ್ಟಿರುವುದು ಬುತ್ತಿ ಸರ್ವಜ್ಞ ಅಂತ ಹೇಳ್ಯಾರ.
ಹೌದು ಹೌದು.
ಆ ತಾಯಿಗೆ ನಮ್ಮ ಸಂಘದ ವತಿಯಿಂದ ಕೈ ಮುಗಿದೊಂದು ಕಿವಿ ಮಾತದ.
ಏನು?
ಯಾವ ಈ ವರ್ಷ ಅಕ್ಕಮಹಾದೇವಿ ಜಾತ್ರೆಗೆ ಗುಡಿ ಒಳಗ ಕೂಲಿ ನಾಲಿ ಮಾನ್ಯಡ 12,000 ನೀ ಪಟ್ಟಿ ಕೊಟ್ಟು ಪೂಜಾ ಸಮಯಕ್ಕೆ ಬಾರಿಸುವಂತ ನಗರಿ ತಂದ ತಾಯಿ ಗುಡಿ ಒಳಗ ಕಟ್ಟಿಯಲ್ಲ ತಾಯಿ.
ಹೌದು. ಹೌದು. ಹಾ ಹಾ.
ಮುಂದಿನ ವರ್ಷ ಮಹಾದೇವಿ ತಾಯಿ ಜಾತ್ರೆ ಬರೋದ್ರೊಳಗ ಒಂದಕ್ಕ 1,000 ಪಟ್ಟ ತಾಯಿ ನಿನಗ ಕೊಟ್ಟೆ ಕೊಡ್ತಾರಂತ ಸಭಾದೊಳಗ ಕೈ ಎತ್ತಿ ಹೇಳೋ ಮಾತು ಆತ್ಮೀಯ ಬಂಧುಗಳೇ.
ಹೌದು. ಹೌದಾ ಹೌದು.
ಇಂಥ ಕಲಿಯುಗದೊಳಗ ಅಂತ ಭಕ್ತಳು ಉಡಚಾಣ ಗ್ರಾಮದೊಳಗ ಅದಾಳಪ್ಪ ಅಂತಂದ್ರ ನಮಗ
ಹಾ ಹಾ. ಹಾ ಹಾ, ಬಾಳ ಹೆಮ್ಮೆಯ ವಿಷಯ.
ಬಹಳ ಆನಂದನೂ ಆಯ್ತು. ನಮ್ಮ ಹಾಡಿಕೆ ಎಲ್ಲೆಲ್ಲಿ ಇರ್ತಾವ ಎಲ್ಲಾ ಊರಾಗಿನ ಮುಂದೆ ನಾವು ಇದನ್ನ ಹೇಳ್ಕೊತ ಹೋಗುವಂತ ಮಾತದ.
ಹೇಳ್ಕೋತ ಹೌದು.
ಇನ್ನ ನನ್ನ ವಾರಿಗೆ ಅವರಿಗೆ ಒಂದು ನಂದು ವಿನಂತಿ ಅದ.
ಏನು?
ಉಡಚಾಣ ಗ್ರಾಮದೊಳಗ ಬಹಳ ಸಾಮಾನ್ಯವಾದಂತ ಕ್ಷೇತ್ರ ಅಲ್ಲ ಸುರೇಶ್ ಅಣ್ಣ ಇದು.
ಹೌದು.
ಉಡಚಾಣ ಗ್ರಾಮಪ್ಪ ಅಂತಂದ್ರ ಕರ್ನಾಟಕ ಮಹಾರಾಷ್ಟ್ರದೊಳಗ ಉಡಚಾಣ ಗ್ರಾಮದ ಹೆಸರು ಇತಿಹಾಸ ಪುಟದೊಳಗ ಉಲ್ಲೇಖ ಆಗ್ಯದ ಪುಣ್ಯಾತ್ಮರೇ.
ಹಾ ಹಾ. ಹೌದು.
ಅಂತ ಒಂದು ಉಡಚಾಣ ಗ್ರಾಮದವರು ತಾವೆಲ್ಲ ಅದಿರಿ.
ಹೌದು.
ತಮಗ ಏನು ಕೈ ಮುಗಿದು ಕೇಳ್ಕೊಳ್ಳೋದು?
ಏನು?
ನನ್ನ ವಾರಿಗೆ ಹುಡುಗರಿಗೆ ಮತ್ತ ಇನ್ನೇನು ಲಗ್ನ ಆಗಿ ಗಂಡನ ಮನೆಗೆ ಹೋಗೋರು ನನ್ನ ವಾರಿಗೆ ನನ್ನ ಅಕ್ಕ ತಂಗಿಯರ ಬಳಗದವ್ರು ಅದಾರ.
ಹೌದು. ಹಾ ಹಾ.
ಅವರಿಗೆ ನಮ್ಮ ಸಂಘದ ವತಿಯಿಂದ ಕೈ ಮುಗಿದೊಂದು ಕಳಕಳಿ ವಿನಂತಿ ಅದ.
ಏನು?
ಏನು ನನ್ನ ಆತ್ಮೀಯ ಬಂಧುಗಳೇ, ತಾಯಿಯ ಗರ್ಭದಿಂದ ನಾವು ನೀವು ಈ ಭೂಮಿ ತಲೆ ಮ್ಯಾಲ ಹುಟ್ಟಿ ಬಂದ ಮ್ಯಾಲ ಒಂದೇ ಒಂದು ಮಾತು ತಮಗ.
ಹೌದು. ಹಾ, ಬರ್ಲಿ.
ಉಡಚಾಣ ಗ್ರಾಮದೊಳಗ ನಿಮ್ಮನ್ನ ಹಡದಿರುವಂತ ನಿಮ್ಮ ತಾಯಿ ತಂದಿ ಉಡಚಾಣ ಓಣಿ ಒಳಗ ಹೆಂಗ ಹಾಯ್ದು ಹೊಂಟ್ರಂದ್ರ ನಿಮ್ಮ ಸಲುವಾಗಿ ನಾಲ್ಕು ಮಂದಿ ಒಳಗ ತಲೆ ತಳಗ ಮಾಡ್ಲಾರ್ದಂಗ ನೀವು ನಡ್ರಿ ಅಂತ ತಮ್ಮೆಲ್ಲರಿಗೂ ಕೈ ಮುಗಿದು ಕೇಳ್ಕೊಳ್ಳೋದು ನನ್ನ ಆತ್ಮೀಯ ಬಂಧುಗಳೇ.
ಹೌದು. ಹೌದು ಹೌದು.
ಯಾಕ ಸುರೇಶಣ್ಣ?
ಯಾಕ?
ಸಿದ್ರನ್ನೋದು ಕಬರ್ ಹಿಡಿಲಿಲ್ಲ, ಶರಣರನ್ನೋದು ಕಬರ್ ಹಿಡಿಯಲಾಗ್ಯಾವಿ, ಸಂತರನ್ನೋದು ಕಬರ್ ಹಿಡಿಯಲಾಗ್ಯಾವಿ.
ಕಬರ್ ಹಿಡಿದಿಲ್ಲ ಅತ್ತ.
ಕಲಿಯುಗ ಪುಣ್ಯಾತ್ಮರೇ ಕಂಪ್ಯೂಟರ್ಗ ಬಂದ ಹೊತ್ತು.
ಹೌದು.
ಹಿಂದಕ್ಕಿನ ಅವ್ವದೇವರು ನಸುಕಿನ 4 ಗಂಟೆಕ ಎದ್ದು ಗಂಡ ದೇವರು ಎತ್ತುಕೊಳ್ಳ ಕೊಳ್ಳ ಕಟ್ಟಿಕೊಂಡು ಗಳೆ ಹೊಡಿಲಕ್ ಹೋಗ್ತಾರ ಅಂತ ಹೇಳಿ ಮನಿ ಒಳಗ ಕಲ್ಲಾಗ ಹಿಟ್ಟ ಬೀಸಿ ಕೊಟ್ಟು ಗಂಡ ದೇವರಿಗೆ ಊಟ ಮಾಡಿ ಹಾಕ್ತಿದ್ರು.
ಹಾ. ಹೌದು. ಹಾ ಹಾ. ಹೌದು. ಅವಾಗ ಹಿಂದಕ್ಕ.
ಹಿಂದಕ್ಕ ಬೀಸಾಗ ಪದ ಹಾಡ್ತಿದ್ರು.
ಹಾ, ಈಗ ಹೆಂಗ?
ಗೋಧಿ ಬೀಸುವ ಕಲ್ಲ ರಾಗ ಮಾಡುವ ಕಲ್ಲ, ಗೋಧಿ ಬೀಸುವ ಕಲ್ಲ ರಾಗ ಮಾಡುವ ಕಲ್ಲ, ರಾಯರ ಮನೆಯನ್ನ ರಥಗಲ್ಲ, ರಾಯರ ಮನೆಯನ್ನ ರಥಗಲ್ಲ ಗೌರ ಗೋಧಿ ಬೀಸುನ ಭಾರತ್ ಬೀಸುವತ್ತ ಹಾಡಿ ನಮ್ಮ ಗಂಡ ಮಕ್ಕಳಿಗೆ ಊಟ ಮಾಡಿ ಸಿಗಿಸಿಂದ್ರ ಹಾಕತ್ತಿದ್ರು.
ಹೌದಾ? ಹೌದಾ? ಹಾ ಹಾ. ಹಚ್ಕೊಡ್ತಿದ್ರು ಹೊಲಕ್ಕ ಹಾ ಹಾ.
ಅಂತವೆಲ್ಲ ಕಾಲ ಹೋದು.
ಹೌದು.
ಈಗ ಹಾಡಿ ಅಂತ ಒಂದು ಹೊಕ್ಕು ಆ ಪದಗಳ ಬೀಸು ಕಲ್ಲ ಪದಗಳು ಹೋದು.
ಎಂತಾವ? ಹಾ.
ನಮ್ಮ ಹಿರಿಯರೆಲ್ಲರೂ ಪಟ್ಟಕದ ಮುತ್ಯಾರು ಹೊಲದಾಗ ರಾಶಿ ಮಾಡುವಂತ ಸಮಯದೊಳಗ ಪದ್ಯಗಳನ್ನ ಹಾಡ್ತಿದ್ರು.
ಹೌದು. ಹಂತಿ ಪದ್ಯ.
ಹಂತಿ ಪದ್ಯಗಳನ್ನ ಆ ಪದಗಳ ಮುನಿಗೆ ಹೋದು.
ಹಾ, ಹಾಡ್ತಿದ್ರು. ಹೌದು.
ಡೊಳ್ಳಿನ ಪದ್ಯೊಳಗ ಹಾಡಿದ್ರು.
ಹಾ.
ಎಲ್ಲೊಟ್ಟಿ ನೀಲವಾಯಿ ಹಾಡ್ಯಾಳ, ಮನ್ನೂರ್ ರೇಣುಕ ಹಾಡ್ಯಾಳ, ಮುತ್ತು ರಕ್ಷಿತ ಹಾಡ್ಯಾಳ, ಕೆಂಪಟ್ಟಿ ರಕ್ಷಿತ ಹಾಡ್ಯಾಳ, ಬೆಳಕನಹಳ್ಳಿ ಮಾನಂದ ಹಾಡ್ಯಾಳ, ಶಿವಪುರ್ ರೇಣುಕ ಹಾಡ್ಯಾಳ, ಹೊಸದಾಗಿ ನಮ್ಮ ತಂಗಿ ಮುಗುಳ್ಯಾಳ.
ಅಡೇ. ಹಾ. ಸುಮಿತ್ರ.
ಎಲ್ಲರೂ ಡೊಳ್ಳಿನ ಪದ ಹಾಡಿದ್ರ ಕರೆ ಎಲ್ಲ ಹೆಣ್ಣು ಮಕ್ಕಳೊಳಗ ಯಾವ ಹೆಣ್ಣು ಮಗಳಿಗೆ ಹೆಚ್ಚಿನ ಬೆಲೆ ಕೊಟ್ರು?
ಹಾ ಹಾ. ಯಾವ ಹೆಣ್ಣು ಮಗಳಿಗೆ?
ಹೆಂಗ ಕೊಟ್ರು?
ಹಾ.
ಮಾರಸನಲ್ಲಿ ಶಾಂತಮ್ಮಗ ಮರ್ಯಾದೆ ಬಾಳಂದ್ರು.
ಹೌದು.
ಹಾಡಾಗ ಸೆರಗ ತೆಗಿ ನಿನ್ನ ತಲೆ ಮೇಲೆ.
ಹೌದಾ? ಹೌದು.
ಮಾರಸನಲ್ಲಿ ಶಾಂತವಕ್ಕ ಬಂದ ಡೊಳ್ಳಿನ ಸಂಘದಾಗ ಡೊಳ್ಳಿನ ಪದ ಹಾಡ್ಲಕತ್ತ ಅಂದ್ರ ತಲೆ ಮ್ಯಾಗಿನ ಸೆರಗ ಒಂದಿನ ತಳಗ ಬಿದ್ದಿಲ್ಲ.
ಹಾ. ಹೌದು ಹೌದು.
ಎಲ್ಲಟ್ಟಿ ನೀಲವಾಯಿ ಹುಟ್ಟು ಗುರುಡಿ ಕಣ್ಣಿದ್ದಿದ್ದಿಲ್ಲ.
ಹಾ.
ಮಾಳಿಂಗರಾಯ ಬೀರದೇವರ ರೇವಣ ಸಿದ್ಧ ಮುತ್ಯನ ಮ್ಯಾಲ ನಂಬಿಕೆ ಇಟ್ಟು ಮುಕ್ತಿ ಮಂದಿರ ಠಾಣೆಕ್ ಹೋಗಿದೆ ಡೊಳ್ಳಿನ ಪದ ಹಾಡಿ ಹೋಗಿ ಮುಟ್ಟಾಳ ಪುಣ್ಯಾತ್ಮರೇ.
ಹಾ. ಹೌದು. ಹಾ ಹಾ. ಹೌದು.
ಅದಕ್ಕೆ ಪುಣ್ಯಾತ್ಮರೇ ಬಹಳ ಶಾಂತಿ ರೀತಿಯಿಂದ ಸಭಾ ಕೂತು ತಾವೆಲ್ಲರೂ ಇಲ್ಲಿವರೆಗೆ ಎರಡು ಸಂಘದ ಸೇವಾ ಕೇಳಕತ್ತೀರಿ ಪುಣ್ಯಾತ್ಮರೇ.
ಹಾ. ಕೇಳ್ತೀರಿ, ಹೌದು.
ಇನ್ನು ಕಂಬಳಿ ಮತ್ತು ಜಾಡಿ ಮತ್ತು ಬೆತ್ತ ಇಬ್ಬರು ವಾದ ಪಾಳ್ಯದೊಳಗ ಹೇಳ್ದೇನ.
ಹಾ ಹಾ. ಬೆತ್ತ. ಬೆತ್ತ. ಹಾ. ಏನು?
ಅಚ್ಚಿ ಕಡೆ ಮಾತಾಡುವಂತ ಮಾಸ್ತರ್ ಒಬ್ಬ ವಕೀಲ್ ಇದ್ದಂಗ, ಇಚ್ಚಿ ಕಡೆ ಇಂಗ್ಲೇಶ್ವರ ಮೇಲೊಳಗ ಮಾತಾಡು
ಹೌದು. ಮಾಸ್ತರ್ ವಕೀಲ್ ಇದ್ದಂಗ,
ಇಲ್ಲಿ ದೈವ ಅನ್ನುವಂತ ದೇವರ ಡಿಸಿಷನ್ ಕೊಡು ಜಡ್ಜ್ ಇದ್ದಂಗ, ಧರ್ಮದ ತಕಡಿ ದೈವದ ಕೈಯಾಗದ ಅಂತ ಹೇಳಿದ್ ನಾನು.
ಹೌದು. ಹಾ ಹಾ.
ವಾದ ಪಾಳ್ಯದ ಮಾತ ಮುಗಿಸಿ ಈಗಿನ ಪಾಳ್ಯಕ್ಕೆ ಬಂದು ಆ ಉಭಯ ಕಲಾವಂತರು ಬಹಳ ಚಂದ
ಹೌದು. ಹಾ ಹಾ. ಏನೇನು ಮಾತಾಡಿದ್ರು?
ಬಹಳ ಚಂದ ಹಾಡಿದ್ರು.
ಹಾ.
ಆ ನಮ್ಮ ಹಾಡುವಂತ ಮೇಡಮ್ ಅವರು ಬಹಳ ಮಾರ್ಮಿಕವಾಗಿ ಹಾಡಿದ್ರು, ನೀವೆಲ್ಲರೂ ಕೇಳಿರಿ.
ಹೌದು. ಹೌದು.
ಮೊದಲು ಅವನು ಬಳಗದ್ದು ಬಹಳ ವರ್ಣನೆ ಮಾಡಿ ಹೇಳಿದ್ರು.
ಹಾ. ಹೌದು.
ಹೇಳಿ ಕ್ಯಾಲಿ ಹಾಡಾಗ ಕೆಲವೊಂದು ಪದಗಳನ್ನ ಹಾಡಿದ್ರು ಅವರು.
ಹಾ. ಹೌದು.
ಏನ್ ಹಾಡಿದ್ರು?
ಏನು?
ಹತ್ತಿ ಚಿಲ್ಲಿ ಪ್ಲಾಟ.
ಹಾ.
ಹೆಂಗದ?
ಏ, ನನ್ಗೆ ಅನ್ನಕ್ಕೆ ಬರುದಿದು.
ಹತ್ತಿ ಚಿಲ್ಲಿ ಪ್ಲಾಟ, ಹೋಗುವಾಗ ಮಾಡತ್ತೀನಿ ಟಾಟ.
ಟಾಟಾ?
ಏನು?
ಟಾಟಾ ಮಾಡೋದು.
ಹೋಗುವಾಗ ಮಾಡತ್ತೀನಿ ಟಾಟ.
ಹಾ.
ಕಲಸೀದಿ ಪ್ರೀತಿ ಪಾಠ, ನಿಮ್ಮವ್ವ ಮಾಡ್ಸ್ಯಾಳ ನನಗ ಮಾಟ.
ಹಾ, ಏನು ಪದ? ಡೊಳ್ಳಿನ ಪದ ಇದು.
ಡೊಳ್ಳಿನ ಪದ್ದಾಗ ಜಾನಪದ ಬಂದದ ಮಗನ.
ಹಿಂಗ ನಾ ಡೊಳ್ಳಿನ ಪದನ ಹಾಡ್ಯಾರ ನಂದೆ.
ಆ ನಿಮ್ಮವ್ವ ನನಗ ಮಾಟ ಮಾಡ್ಸ್ಯಾಳ, ಮಂತ್ರ ಮಾಡ್ಯಾಳ.
ಹೌದು.
ಆ ಚೀಟಿ ಕಟ್ಟ್ಯಾಳ, ಚಿಪಾಟಿ ಕಟ್ಟ್ಯಾಳ.
ಹಾ.
ನಮ್ಮ ಡೊಳ್ಳಿನ ಸಂಘದ ಸೇವಾ.
ಹೌದು.
ಅವ್ರ ತಪ್ಪಲ್ಲದು.
ಹಾ.
ತಪ್ಪ ಹಾಡೋರ್ದಲ್ಲ.
ಹಾ, ಮತ್ತಾರ್ದು?
ಇಲ್ಲಿ ಏನು ನಮ್ಮ ಅಣ್ಣನ ಟವರ್ ಇರ್ತಾನ ಮೈಬೋಣ. ಬಾ, ಬಾ, ಇತ್ತತ್ತ ಬಾ.
ಹಲೋ.
ಇತ್ತತ್ತ ಬಾ. ಟವರ.
ಹಾ.
ತಪ್ಪ ಅವ್ರದಲ್ಲ.
ಹಲೋ.
ತಪ್ಪ ಯಾರ್ದು ಮೈಬೋಣ?
ಯಾರ್ದತ್ರಿಪ್ಪ?
ಇಲ್ಲೇನು ನನ್ನ ತಾಡಿ ನನ್ನ ಅಣ್ಣನ ಬಳಗ ಕೂಡ್ಯದ ನೋಡು.
ಹಾ, ಹೆಂಗ?
ಇವ್ರೇನದಾರ ನೋಡು.
ಹಾ.
ಅವರಿಗೆ ಟಾಟಾ ಮಾಡಿದ್ದು, ಬಾಯಿ ಬಾಯಿ ಮಾಡಿದ್ದು ಹಾಡಿದ್ರೆ ಒಂದು ರೊಟ್ಟಿ ಉಂಡಂಗ ಅವರಿಗೆ.
ಉಂಡಂಗ ಉಂಡ.
ಇಲ್ಲಿ ಕಂದ್ರ ಉಪವಾಸ ಬಿದ್ದಂಗ ಆಗ್ತದ ಅವರಿಗೆ.
ಇನ್ನೊಂದು ಹಾಡೋದು ಮರ್ತು ತಂಗಿ.
ಯಾವುದು?
ಮಾಡಿದ್ದು ಮರ್ತಾಳ, ಹಳ್ಳಿ ಮೊಹರಂಕ್ಕ ಬಂದಾಳ.
ಹಾ, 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 ಹಾ.
Hello, hello, hello.
ಹಾ.
ಮಾಡಿದ್ದು ಮರ್ತಾಳ, ಹಳ್ಳಿ ಮೊಹರಂಕ್ಕ ಬಂದಾಳ.
ಹಾ.
ಹೊಟ್ಟೆ ಉರುಸುತ್ತಾಳ, ಬಗಲಾಗ ಕೂಸೊಂದು ತಂದಾಳ.
ಹಾ.
ಹಾ.
ಯವ್ವ, ಇದನ್ನೊಂದು ಹಾಡ್ಬೇಕಿಲ್ಲ?
ಮೈಬೋಣ, ಒಂದು ಮಾತ.
ಹೆಂಗ?
ಅದು ಹಾಡ್ತಾರ ಅವ್ರು ಮುಂದಿನ ಸಂದಿಗೆ.
ಹಾಡ್ತಾರ.
ಮುಂದಿನ ಸಂದಿಗೆ ಹಾಡ್ತಾರ.
ಯಾರ್ಯಾರು ಯಾವ ಟೈಮ್ದಾಗ ಹೆಂಗ ಹೋಗ್ತಾರ ಗೊತ್ತಾಗುದಿಲ್ಲ.
ಮಾರ್ಕೆಟ್ ನಡೆದದ, ಎಲ್ಲಿರಾದ್ರ ಮಾರ್ಕೆಟ್ ಎಲ್ಲಿ ತನ ನಡೀದದ ನಡೀಲಿ ಪುಣ್ಯಾತ್ಮರೇ.
ನಡೀಲಿ.
ಯಾವ ಮಾರ್ಕೆಟ್ ಕುಯಿಸೋದು ಅವ್ರ ತಪ್ಪಲ್ಲದು.
ಹಾ.
ಈಗ ಹೋಟೆಲ್ ಊಟಕ್ಕೆ ಹೋಗ್ತೇವಿ.
ಹೌದು.
ಒಬ್ರು ಶಿರಾ ಉಣ್ತಾರ.
ಹಾ.
ಒಬ್ರು ಉಪ್ಪಿಟ್ಟು ಉಣ್ತಾರ. ಒಬ್ರು ರೈಸ್ ತಗೋತಾರ, ಚೌ ಚೌ ಬಾತ್ ತಗೋತಾರ, ಮಸಾಲೆ ದೋಸೆ ತಗೋತಾರ.
ಹೌದು.
ಹಂಗ ಯಾರಿಗೆ ಏನೇನೋ ಬೇಕಾಗ್ಯದ.
ಹೌದು.
ಹಾ, ಹಾ.
ಕಲಾವಂತರ ಅವ್ರಿಗೆ ಅದನ್ನ ಉಣಿಸ್ಬೇಕಾಗ್ಯದ.
ಉಣಿಸ್ಬೇಕಾಗ್ಯದ. ಹಾ.
ಆದ್ರೆ ಇಲ್ಲಿ ನನ್ನ ಅವನ ಬಳಗ ಬಹಳ ಚಂದ ಕೂಡ್ಯದ.
ಹೌದು.
ಈ ಭೂಮಿ ತಲೆ ಮ್ಯಾಗ ನನ್ನ ತಾಯಂದಿರೇ, ಹೆಣ್ಣು ಮಕ್ಕಳು ನನ್ನ ಅವನ ಬಳಗದವರು, ಹೆಣ್ಣು ಮಕ್ಕಳು ನನ್ನ ಅವನ ಬಳಗದವರು ತಾವೆಲ್ಲ ಏನದೀರಿ?
ಹೌದು.
ಹಾ, ಹಾ.
ತಮಗೂ ಒಂದು ವಿನಂತಿ ಅದ.
ಏನ್ರಿಪ್ಪ ಅದು?
ಹೆಣ್ಣು ಮಗಳಿಗೆ ಮುತ್ತೈತನ ಉಣಸು ಹೇಳಕ್ ಬರ್ತಾರ.
ಹೌದು, ಹೌದು. ಮುತ್ತೈತನ ಹೇಳಕ್ ಬರ್ತಾರ.
ಮುತ್ತೈತನ ಹೇಳಕ್ ಬರ್ತಾರ.
ಹಾ.
ಹೇಳಕ್ ಬಂದ್ರಂದ್ರ ನಮ್ಮ ಅವನ ಬಳಗದವ್ರ ಕೈಯಾಗ ಹಸಿರು ಬಳಿ, ಹನಿ ಮ್ಯಾಗ ಕುಂಕುಮ.
ಹಾ. ಹೌದು.
ಆ ಕುಂಕುಮನ ಮಾಯಾಗಿದೆ, ಈಗ ಟಿಕ್ಲಿ ಬಂದವ.
ಹೌದು, ಹೌದು.
ಅವು ಹೋಗ್ಯಾವ ಹಿಂದಿನ ಪದ್ಧತಿ.
ಹೋಗ್ಯಾದ, ಹೋಗ್ಯಾದ.
ಕಾಲಾಗ ಕಾಲುಂಗುರ, ಕೈಯಾಗ ಹಸಿರು ಬಳಿ, ಹನಿ ಮೂಗನ್ಯಾಗ ಮೂಗುತ್ತಿ, ತಲಿ ತುಂಬಾ ರೇಷ್ಮೆ ಸೀರಿ ಸರಗ ಹೊತ್ತುಕೊಂಡು ಮುತ್ತೈತನ ಉಣ್ಣಾಕ್ ಹೋಗ್ತೀರಿ ನನ್ನ ಆತ್ಮೀಯ ಬಂಧುಗಳೇ, ನಮ್ಮ ಮೌನ ಬಳಗದವರು.
ಹಾ. ಹೌದು. ಹೌದು.
ಒಂದು ಮಾತು ಹೇಳೋದು ನಮ್ಮ ಮೌನ ಬಳಗದವರಿಗೆ.
ಏನ್ರಿಪ್ಪ ಅದು?
ಈಗ ಕೆಲವೊಂದು ಅವ್ವಗಳು ಹಿಂದಕ್ಕಿನ ಅವ್ವದೇವರು ತಮ್ಮ ಗಂಡದೇವರಿಗೆ ದೇವ್ರ ತಿಳಿತಿದ್ರು.
ಹೆಂಗ? ಹಾ, ಹಾ.
ಗಂಡನ ಆಜ್ಞೆದೊಳಗೆ ನಡೀತಿದ್ರು.
ಹೌದು.
ಈಗಿನ ಕೆಲವೊಂದು ಅವ್ವದೇವರು ಗಂಡಿಗೆ ಅಂಜಿಸಿ ಗರ್ರ ಗುರ್ರ ಮಾಡಿ ಅದು ಏನೇನೋ ಆಗ್ಲಾಕತ್ತದ.
ಹಾ, ಹಾ. ಹೌದ್ ಹೌದು.
ಇಲ್ಲಿ ಅವನು ಬಳಗಕ್ಕೊಂದು ಮಾತದ.
ಏನ್ರಿಪ್ಪ ಅದು?
ತಾವು ತಲೆ ತುಂಬಾ ಸೆರಗ ಹೊತ್ತ, ಕಾಲಾಗ ಕಾಲುಂಗರ ಹಾಕಿ, ಕೊಳ್ಳಾಗ ಬೋರ್ಮಾಲ್ ಹಾಕೊಂಡು, ಬಂಗಾರ ಡಾಗಡಗಿನ ಹಾಕೊಂಡು, ಮುತ್ತೈತನ ಮುತ್ತೈದೆಯಾಗಿ ಹೋಗಿ ಒಬ್ಬರ ಮನೆಗೆ ಉಣಬೇಕಾಗಿತ್ತಂದ್ರ ಅದಕ್ಕ ಹಿಂದ ಒಬ್ಬ ಮಾಲಕ ಬೇಕು ಅನ್ನೋದು ಯಾರು ಮರಿಬಾರ್ದತ್ ನಮ್ಮ ಕೈ ಮುಗಿದು ಕೇಳ್ಕೊಳ್ಳೋದು ತಾಯಂದಿ.
ಹಾ. ಹೌದು. ಹೌದು. ಹಾ. ಹೌದು ಹೌದು ಹೌದು. ಹಿಂದ ಮಾಲಕ್ ಬೇಕು.
ಹಿಂದ ಮಾಲಕ ಗಂಡ ಹೆಂಡ್ರ ಸಂಬಂಧ ಹೆಂಗದ ಮೈಬುವಣ್ಣ?
ಅದಾನ. ಹೆಂಗ್ರಿಪ್ಪ?
ಹಾಲಿನಂತ ಸಭಾ ಕುಡಿರಿ ಕೇಳ್ರಿ ನನ್ನ ಆತ್ಮೀಯ ಬಂಧುಗಳೇ.
ಹಾ ಹಾ.
ಕಂಬಾರ ಕಾಳಣ್ಣ ಮತ್ತು ಕಾಳವ್ವ ಬಡತನದೊಳಗ ಸತಿಪತಿ ಪ್ರಪಂಚ ಮಾಡ್ತಿದ್ರು.
ಏನಾಯ್ತ್ರಿಪ್ಪ? ಹೌದು.
ದಿನ ಒಬ್ಬರು ಹೊಟ್ಟೆ ಒಬ್ಬರು ಹೊಲಕ್ಕೆ ದುಡಿಲಕ್ ಹೋದ್ರೆ ಅವ್ರ ಹೊಟ್ಟೆ ತುಂಬುತ್ತಿತ್ತು.
ತುಂಬುತ್ತಿತ್ತು. ಹೌದು ಹೌದು.
ಕಾಳಣ್ಣ ಕೆಲಸಕ್ಕೆ ಹೋಗ್ಯಾನ.
ಹೌದು.
ರಾಜನ ಮೆರವಣಿಗೆ ನಡೆದದ. ಆನಿ ಮೇಲೆ ಕುಂದರ್ಸಿ ಮೆರವಣಿಗೆ ಮಾಡ್ಕೊತ ಹೊಂಟಾರ ರಾಜ್ಯಾಗ.
ಹೌದು ಹೌದು. ಊರಾಗ.
ಊರೊಳಗ.
ಹಾ ಹಾ.
ಕಂಬಾರ ಕಾಳವ್ವ ಅಂಗಳ ಮುಂದೆ ಬಂದು ಪತಿವ್ರತ ಹೆಣ್ಣು ಮಗಳು ಕೈಯಾಗ ಕಸಬಾರಿಗೆ ಹಿಡಿದ ಬಗ್ಗಿ ಕಿಸಿದ್ರ ಕಸ ಹುಡುಗ್ಲಾಗತ್ತಿದ್ರ ಕಂಬಾರ ಕಾಳವ್ವ.
ಬಂದು ಹಾ. ಹಾ ಹಾ.
ಆನಿ ಬತ್ತಕ್ಕಿನ ಮನೆ ಮುಂದೆ ಆನಿ ಮ್ಯಾಗ ರಾಜ ಕೂತಿದ್ದ.
ಕುತ್ತ. ಹೌದು.
ಬಗ್ಗಿ ಕಾಳವ್ವ ಕಸ ಹುಡುಗುತ್ತಿದ್ದಳು.
ಹಾ.
ಹುಡುಗಾಗ ಎದಿ ಮ್ಯಾಗಿನ ಸೆರಗ ಜರ ಜಾರಿ ತಳಗ ಬಿದ್ದಿತ್ತು ನನ್ನ ಆತ್ಮೀಯ ಬಂಧುಗಳೇ.
ತಳಗ ಬಿತ್ತು.
ಎದಿ ಮ್ಯಾಗಿನ ಸೆರಗ ತಳಗ ಬಿತ್ತು.
ತಳಗ ಬಿತ್ತು. ಹೌದು.
ಅಂಬಾರಿ ಆನಿ ಮೇಲೆ ಕೂತು ನೋಡಿದ ಮಗ ರಾಜ
ಹಾ ಹಾ.
ಕಾಮದ ಕಣ್ಣು ತೆರೆದು ನೋಡಿ ಕಂಬಾರ ಕಾಳವ್ವನ ಮ್ಯಾಗ ಮನಸ್ಸು ಮಾಡದ.
ಹೌದು ಹೌದು.
ಊರಿನ ರಾಜ ಇದ್ದ.
ಹಾ ಹಾ.
ಆನಿ ತರಬತ್ ಹೇಳ್ದ.
ಹಾ ಹಾ.
ಯಾಕ್ರಿ ಮಹಾರಾಜ್ರಿ ಅಂತ ಕೇಳಿದ್ರೆ ಆನಿ ತರಿಬಿ ಪತಿವ್ರತ ಹೆಣ್ಣು ಮಗಳ ಕಂಬಾರ ಕಾಳವ್ಗ ಬಂದು ಒಂದು ಮಾತು ಹೇಳ್ದ ರಾಜ.
ಹಾ. ಏನತ್ರಿಪ್ಪ?
ಕಾಳವ್ವ, ನಂದ ನಿನ್ನ ಮ್ಯಾಗ ಮನಸ್ಸಾಗ್ಯದ.
ಹಾ. ಹೌದು ಹೌದು.
ಏನಂದ ಮೈಬೋಣ?
ನಂದು ನಿನ್ನ ಮ್ಯಾಗ ಮನಸ್ಸಾಗ್ಯದ.
ಮನಸ್ಸಾಗ್ಯದ, ನನ್ನ ಮನೆಗೆ ನನ್ನ ಮಂಚಕ್ಕೆ ಬರ್ಬೇಕು ನೀ ಇವತ್ತು ರಾತ್ರಿ ಅಂತಂದ.
ಹಾ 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 ಹಾ.
ರಾಜನೇ ಇದ್ದ ಹೇಳ್ದಂಗೆ ಕೇಳ್ಬೇಕು.
ರಾಜ ಇದ್ದ ಪತಿವ್ರತ ಹೆಣ್ಣು ಮಗಳಿಗೆ ಹೊಟ್ಟೆಯಾಗ ಹಾರಿ ಹೊಡೆದ ಬೆನ್ನಾಗ ಪಾರಾಗಿ ಹೋದಂಗಾಯ್ತು.
ಹಾ. ಹೌದು ಹೌದು.
ಹೇಳಿದ ಹೆಣ್ಣು ಮಗಳು, ಯಪ್ಪ ರಾಜರೇ, ನಾನ್ ನಿಮ್ಮ ಮನೆಗೆ ಬರುದಿಲ್ಲ, ಹೊತ್ತು ಮನೆಗೆ ನೀವೇ ನನ್ನ ಮನೆಗೆ ಬರ್ರಿ ಅಂತಂದಳು.
ಏನತ್ರಿಪ್ಪ? ಹಾ ಹಾ. ಹಾ. ಹೌದು ಹೌದು.
ರಾಜ ಅಂದ, ನೀ ನನ್ನ ಮನೆಗೆ ಬಂದ್ರೆ ಏನು, ನಾನ್ ನಿನ್ನ ಮನೆಗೆ ಬಂದ್ರೆ ಏನು?
ಏನತ್ತ? ಹೌದು.
ನನಗ ಬೇಕಾಗಿದ್ದು ಸಿಕ್ಕರೆ ಸಾಕತ್ತಂದ ಅವ ರಾಜ.
ಹಾ.
ಆನೆ ಹೋಯ್ತು ಮುಂದ.
ಹಾ ಹಾ.
ಹೊತ್ತು ಮುಳುಗಲಾಕ ಬತ್ತು.
ಹೌದು.
ಕಂಬಾರ ಕಾಳನ್ನ ಮನೆಗೆ ಬರೋಕಿನ ಮೊದಲ ಕಾಳವನ ಗಂಡ ಬಂದ ಪುಣ್ಯಾತ್ಮರೇ.
ಹಾ ಹಾ, ಏನತಾನ?
ಪತಿವ್ರತ ಹೆಣ್ಣು ಮಗಳ ಗಂಡನ ತೆಕ್ಕಿ ಹಾಯ್ದು ಮುಗುಲ ಕಡ್ದಂಗಾಗಿತ್ತು, ಚಿಕ್ಕಿ ಬಿದ್ದಂಗಾಗಿತ್ತು, ದುಃಖ ಉಕ್ಕಿ ಬಂದಿತ್ತು.
ಹೌದು. ಹಾ, ದುಃಖ ಮಾಡಿ ಹೇಳ್ತಾಳ.
ಕಣ್ಣಾಗಿನ ಹನಿ ಹನಿ ನೀರ ಕಡದು ತಳಗ ಬೀಳ್ತಿದ್ದು.
ಹೌದು.
ಗಂಡನ ತೆಕ್ಕಿ ಹಾಯ್ದು ಹೇಳಿದ ಕಾಳವ್ವ, ಪತಿನಾಥ ಪ್ರಾಣೇಶ್ವರ, ರಾಜರ ಮನಸ್ಸಾಗ್ಯದತ್ ನನಗ, ಅವ್ರ ಮನ್ಸಕ್ಕೆ ಬಾ ಅಂದಾರ.
ಏನತಾಳ? ಹಾ. ಹೌದು.
ಗಂಡಂದ, ರಾಜ್ಯ ಅದಲ್ಲ ಹೆಂಗ ಮಾಡುದ ಕಾಳವ್ವ ಅಂತ ಅವನು ಅಲ್ಲಕತ್ತ.
ಹಾ ಹಾ, ಅವ್ರು ಹೇಳ್ದಂಗೆ ಕೇಳ್ಬೇಕು ಊರನ್ ಜನ.
ನೀ ಧೈರ್ಯ ಬಿಡಬೇಡ ಅಂದಳ ಗಂಡಗ.
ಹೌದು, ಏಕ.
ನೀನು ಧೈರ್ಯ ಬಿಡಬೇಡ.
ಹಾ ಹಾ. ಹೌದು.
ನಾ ಹೇಳ್ದಂಗ ಕೇಳತ್ತಂದಳು.
ಏನದು?
ಕಾಳನ್ನ ಹಿಂಗ ಹೊಳ್ಳಿ ನಿಂತು ಏನು ಹೇಳತ್ತಂದ?
ಹಾ.
ರಾಜ ಬಂದ ಅಂದ್ರೆ ರಾಜನಿಗೆ ಅನ್ನ ಮೊಸರ ಊಟ ಹಾಕಿ ಕೊಡ್ತೀನಿ.
ಹಾ ಹಾ, ರಾಜನ ಒಯ್ದು ಮಂಚದ ಮೇಲೆ ಕುಂದ್ರಸ್ತೀನಿ ನಿನಗ.
ಒಯ್ದು ಮಂಚದ ಮೇಲೆ ಕುಂದರಿಸಿ ಆವಾಗ ನಿನಗ ನಾನು ಅನ್ನ ಮೊಸರ ಊಟಕ್ಕೆ ಹಾಕಿ ಕೊಡ್ತೀನಿ, ಊಟ ಮಾಡ್ಕೊತ ಗಂಗಾಳದೊಳಗೆ ವಾಂತಿ ಮಾಡ್ಕೊಂಡು ಬಿಡು, ಮುಂದಿನ ನನಗ ಬಿಡು ಅಂತ ಹೇಳಿದಳು.
ಹೌದು. ಗಂಡಗೆ ಹೇಳಿ ಮಾತ.
ಗಂಡಗ ಹೇಳಿದಳು.
ಹೌದು.
ಯಾಕಾಗಲ್ಲಕತ್ತಂದ ಗಂಡ ಒಳಗ್ ಹೋದ. ರಾಜ ಬಂದ.
ಹೌದು.
ನಡಿ ಮಂಚಕತ್ತಂದ.
ಹೌದು.
ಕಾಳ ಒಂದಳ ತಾಯಂದಿರೇ.
ಏನತ್ತ?
ಜರ ತಡಿ ಅಂದ.
ಹಾ, ಸ್ವಲ್ಪ ತಡ್ರಿಪ್ಪ, ಹೋಗಿ ಮಂಚದ ಮೇಲೆ ಕುಂದ್ರಿ ನೀವು.
ಮಂಚದ ಮೇಲೆ ಹೋಗಿ ಕುಂದ್ರ. ಗಂಡ ಚಂತನ ದುಡಿದ ಹೈರಾಣಾಗಿ ಬಂದದ.
ಗಂಡಗೆ ಜರ ಊಟಕ್ಕೆ ಕೊಟ್ಟು ಬರ್ತೀನಿ.
ಗಂಡಗ ಊಟಕ್ಕೆ ಹಾಕಿ ಕೊಟ್ಟು ಬರ್ತೀನಿ ಕುಂದುರತ್ ರಾಜಾಗ ಮಂಚದ ಮೇಲೆ ಕುಂದರಿಸಿ.
ಹೌದು.
ಕಂಬಾರ ಕಾಳವ್ವ ಗಂಡಗ ಅನ್ನ ಮೊಸರ ಊಟಕ್ಕೆ ಹಾಕಿ ಕೊಟ್ಟಳು. ಊಟ ಮಾಡುತ್ತಾ ಮಾಡುತ್ತಾ ಕಂಬಾರ ಕಾಳನ ಗಂಗಾಳದೊಳಗ ವಾಂತಿ ಮಾಡ್ಕೊಂಡ.
ಹೌದು.
ಮಗ ರಾಜ ಮಂಚದ ಮೇಲೆ ಕೂತಿದನ.
ನೋಡ್ದ.
ನೋಡ್ದ.
ಹೌದು.
ಪತಿವ್ರತ ಹೆಣ್ಣು ಮಗಳು.
ಹಾ ಹಾ.
ಗಂಡ ಊಟ ಮಾಡಿರುವಂತ ಎಂಜಲಡಿ ತನ್ನ ಕೈಯೊಳಗ ಹಿಡಿದು ಒಯ್ದ ರಾಜನ ಮುಂದೆ ನಿಂತೊಂದು ಮಾತು ಹೇಳಿದಳ ಕಾಳವ್ವ.
ಹಿಡಿದು ರಾಜಾಗ.
ರಾಜರೇ, ಇದನ್ನ ನೀವು ಊಟ ಮಾಡ್ರಿ ಅಂತಂದಳು.
ಏನ್ ಹೇಳಿದ್ರು? ರಾಜಾಗ ಹೇಳಿಲ್ಲಿ ಮಾತ.
ರಾಜಾಗ.
ಹೌದು.
ರಾಜ ಅಂದವಾಗ
ಏನತ್ತಾನ? ಬಹಳ ಸಿಟ್ಟಿಗೆ ಬಂದ.
ಏ ನೀಚ ಹೆಣ್ಣೆ ಅಂತಂದಳು.
ಹಾ ಹಾ.
ಸುತ್ತಮುತ್ತಿರುವಂತ 50 ಹಳ್ಳಿಗೆ ಅನ್ನ ಹಾಕುವ ಶಕ್ತಿ ನನ್ನ ಬಲ್ಲಿ ಅದ.
ನಿನ್ನ ಗಂಡ ಅಂದ್ರ ಅದದ್ದು.
ನಿನ್ನ ಗಂಡ ಉಂಡಿದ ಅಂಜಲ ಉಂಡ್ಲ್ಯಾನ ಅಂತಂದ.
ಅವಾಗ ಹೆಣ್ಮಗಳು ಏನತ್ತ?
ಎದುರು ನಿಂತು ರಾಜಾಗ ಕಂಬಾರ ಕಾಳ ಒಂದು ಮಾತು ಹೇಳಿದ ಪುಣ್ಯಾತ್ಮರೇ.
ಏನು?
ಎಲ್ಲೋ ನೀಚ ರಾಜನೇ, ನನ್ನ ಗಂಡ ಉಂಡು ಬಿಟ್ಟಂತ ಎಂಜಲ ಅಡಿಗೆ ಉಣ್ಣಾಕ ನಿನಗ ನಾಚಿಕೆ ಬರ್ಲಾಗತ್ತದ.
ಹೌದ್. ಹೌದು.
ನನ್ನ ಗಂಡ ಉಂಡು ಬಿಟ್ಟಿದ್ದು ನಿನಗ ಉಣ್ಣಾಕ ನಾಚಿಕೆ ಬರ್ಲಾಗತ್ತದ.
ಹಾ ಹಾ, ಎಂದಲ ಅಡಿಗೆ
ಭಗವಂತ ಕೊಟ್ಟಿರುವಂತ 3.5 ಮೊಳ ಶರೀರ, ಇದು ನನ್ನ ಗಂಡ ದಿನ ಉಂಡು ಬಿಟ್ಟಾನ, ಇದು ಉಣ್ಣಾಕ ಯಾಕೆ ನಾಚಿಕೆ ಬರಲ್ಲ ಅಂತ ಕೇಳಿ.
ಹೌದು. ಹೌದಾ?
ಇಂತಿಂತ ಹೆಣ್ಣು ಮಗಳು ಇದೇ ಭೂಮಿ ತಲೆ ಮೇಲೆ ಆಗಿ ಹೋಗ್ಯಾರ ಅನ್ನುವಂತ ಮಾತನ್ನ ಹೇಳಿ ಆ ಬಾಳ ಮಾತುಗಳನ್ನ ಹೇಳಲಾರ್ದೇನೆ ಯಥಾ ಪ್ರಕಾರ ಒಂದು ಸತ್ಯ ಸುಂದರವಾದಂತ ಚಾಲ ಹಾಡೋಕಿನ ಮೊದಲು ನಮ್ಮ ಕಮಿಟಿ ಅನ್ನೋರಿಗೆ ನಮ್ಗೊಂದು ಕಿವಿ ಮಾತ.
ಹೌದು. ಹಾಡಿ. ಏನು?
ಅವರಿಗೆ ಪದ್ಯ ಹೆಚ್ಚು ಕೇಳಬೇಕು ಅನ್ನುವಂತ ಅಪೇಕ್ಷೆ ಅದ, ಇರ್ಲಿ.
ಹೌದು.
ಒಂದು ಕ್ಯಾಲಿ ಹೆಚ್ಚಿಗೆ ಹಾಡ್ತೇವಪ್ಪ, ಶರಣ ಮಾತು ಗುಮ್ಮದವು, ಸಮಾಧಾನದಿಂದ ಕೇಳ್ರಿ.
ಹೌದು.
ಇನ್ನು ಜಾಡಿ ಮತ್ತು ಒಂದು ಮಾತು ಹೇಳಿದ್ರು ನಮ್ಮ ಮಾಸ್ತರ್ ಅವರು.
ಹಾ ಹಾ, ಬೆತ್ತ. ಏನ್ ಹೇಳಿದ್ರು?
ಮಾನವರಲ್ಲಿ ಮನಿಗೇನಿ, ಶಿವನಲ್ಲಿ ಶಿವಗೇನಿ,
ಹೌದು, ದೇವತರಲ್ಲಿ ದೇವಗೇನಿ.
ಸಿದ್ಧ ಮಾಳಿಂಗರಾಯ ಢಂಕನಾದ ದೈಗೊಂಡ ಗೌಡ ಕ್ವಾನೂರ ಮಠದೊಳಗ ಕರಿ ಕಟ್ಟಿದ ಹಬ್ಬ ಹಾಕದಾಗ ಮಾಳಪ್ಪ ಕ್ವಾನೂರ ಮಠಕ್ಕೆ ಹೋಗಾಗ ಬಿದಿರಿ ಮುಂದೆ ಹೊಳಿ ದಾಟಿ ಹೋಗಬೇಕಾಗಿತ್ತಂದ್ರ ಅಂಬಿಗೆ ರೊಕ್ಕ ಬೇಡದ ಮಾಳಪ್ಪಗ ಮಾಳಿಂಗರಾಯಾಗ ನನ್ನ ಬಲ್ಲಿ ದುಡ್ಡಿಲ್ಲ ಅಂದಾಗ ಮಾಳಿಂಗರಾಯ ತನ್ನ ಹೆಗಲ ಮೇಲಿನ ಜಾಡಿ ನೀರಿನ ಮೇಲೆ ಹಾಸಿ ಹೊಳಿ ದಾಟಿ ಹೋಗ್ಯಾನ ಅಂತ ಹೇಳ್ಯಾರ.
ಹೌದು. ಹೌದು. ಹೌದು.
ನೀವೆಲ್ಲ ಕೇಳಿರಿ, ಹಿಂಗೆ ಹೇಳ್ಯಾರಲ್ರಿ?
ಹೌದು.
ಪಾಯಿಂಟ್ ಇಲ್ಲಿ ಅದ.
ಏನು?
ಅಲ್ಲಿ ನಿಂದ ಏನ ಬೆತ್ತ ಬಂದಿಲ್ಲ, ಬೆತ್ತಿಲ್ಲ ಅಂತ ಹೇಳಿದ್ರು ಅವರು.
ಹೌದು.
ಮಾಸ್ತರ್ ಅವರ ಅದು ಕಣ್ಣು ಮುಚ್ಚಿಗೆ ಯಾರ ಮುಂದೆ ಹೇಳ್ರಿ ಅದು.
ಹೌದು ಹೌದು.
ಏನಾಗ್ಯದ ಮಾತಾತ್ಮೀಯ ಬಂಧುಗಳೇ?
ಏನು?
ಸಿದ್ಧ ಮಾಳಿಂಗರಾಯ ಬಿದಿರಿ ಬಬಲಾದಿ ಹೊಳಿ ದಾಟಿ ಹೋಗಬೇಕಾಗಿತ್ತಂದ್ರ ಹೆಗಲ ಮ್ಯಾಗಿನ ಜಾಡಿ ನೀರಿನ ಮ್ಯಾಗ ಹಾಸದ.
ಹೌದು.
ಜಾಡಿ ಮುಂದೆ ಹೋಗಲಾಯ್ತು. ಕೈ ಒಳಗಿರುವಂತ ಬೆತ್ತ ಹುಟ್ಟು ಮಾಡಿ ಹೊಡೆದಾಗ ನೀರಾಗ ಜಾಡಿ ಹೋಗ್ಯದ ಪುಣ್ಯಾತ್ಮರೇ.
ಹೌದು.
ತಮಗೆಲ್ಲ ಗೊತ್ತಿರೋ ಮಾತದ.
ಹೌದು.
ಬರೇ ನೀರಿನ ಮ್ಯಾಗ ಜಾಡಿ ಇಡೋಣ, ಜಾಡಿ ಸುಮ್ಮ ಹೋಗ್ಯದನು?
ಇಲ್ಲ.
ಅಂಬಿಗ ಹೊಳಿ ಒಳಗ ನಾವು ಹೊಡಿತಾನ, ನಾವ್ನ್ಯಾಗ ಮಂದಿ ಕುಂದ್ರಸ್ತಾನ.
ಹೌದು.
ನಾವು ಮುಂದೆ ಹೋಗ್ಬೇಕಾದ್ರೆ ಏನ್ ಮಾಡ್ಯಾನ?
ಕೈಯಾಗ ಹುಟ್ಟಬೇಕಲ್ಲ,
ಹುಟ್ಟ ಹಾಕದಾಗ
ಮುಂದಕ್ಕೆ ಹೋಗ್ತದ ನಾವ.
ಅದೇ ರೀತಿ ನಾವು ಹುಟ್ಟು ಹಾಕದಾಗ ಮುಂದೆ ಹೋಗುವ ರೀತಿ ನಿನ್ನ ಜಾಡಿ ನನ್ನ ಮಾಳಪ್ಪ ಕೈಯಾಗಿನ ಬೆತ್ತ ಹುಟ್ಟು ಮಾಡಿ ಹೊಡೆದಾಗ ಹೊಳಿ ದಾಟದ ಪುಣ್ಯಾತ್ಮರಿ.
ಹೌದು ಹೌದು.
ಜಗತ್ತಿನೊಳಗ ಬೆತ್ತ ಅನ್ನೋದು ಬಹಳ ಶ್ರೇಷ್ಠ ಅದ.
ಎಲ್ಲದಕ್ಕೂ ಬೇಕೇ ಅದು ಹಂಗೆ.
ಕೊನೆ ಸನ್ನಿವೇಶ ಇಲ್ಲಿ ಬಹಳ ಅನುಭವ ಬಲ್ಲವರದಿರಿ. ಮಾಳಿಂಗರಾಯ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ ಹೊನ್ನೊಟ್ಟಿಗೆ ಯಂಕನಗೌಡನ ಹೊಲದೊಳಗ ಬನ್ನಿಗೆ ಸಾವಿರ ಭಾಗ್ಯದ ಹಿಂಡ ಕಾಯ್ತಿದ್ದ.
ಯಾರು? ಸಿದ್ಧ ಮಾಳಿಂಗರಾಯ.
ಸಿದ್ಧ ಮಾಳಿಂಗರಾಯ ಗುರು ಸೇವಾದೊಳಗ ತಲ್ಲೀನನಾಗಿದ್ದ, ಕುರಿ ಬಿಟ್ಟಿದ್ದ.
ಹೌದು.
ಯಂಕನಗೌಡನ ಹೊಲದಾಗ ಬನ್ನಿಗೆ ಸಾವಿರ ಗುಡಿ ಹರಿಯಾಡಿ ಮೇಯ್ತಿದ್ದು ಕುರಿಗಳು.
ಕುರಿಗಳು. ಹೌದು.
ಬನ್ನಿ ಗಿಡದ ಬಳಿಕ ಪದ್ಮಾಸನ ಹಾಕಿ ಕೂತಿದ್ದ.
ಹೌದು.
ಮಾಳಪ್ಪನ ಬಲ್ಲಿ ಅವಾಗ ತೂಕ ಮಾಡ್ರಿ ದೈವ. ಮಾಳಪ್ಪನ ಬಲ್ಲಿ ಅವಾಗ ಜಾಡಿನೂ ಅದ. ಮಾಳಪ್ಪ ಪದ್ಮಾಸನ ಕೂತ.
ಹೌದು.
ಬುಡಕ ಕಂಬಳಿ ಜಾಡಿ ಹಾಸದ. ಹಾಸಿ ಜಾಡಿ ಮೇಲೆ ಕೂತ.
ಕೂತ.
ಬೆತ್ತ ಮುಂದೆ ಇಟ್ಟ. ಮುಂಗೈ ಬೆತ್ತದ ಮೇಲೆ ಇಟ್ಟ ಮಾಳಪ್ಪ.
ಹೌದು.
ಏನ್ ಮಾಡ್ದ?
ಮುಂಗೈ ಇಟ್ಟ ಈಗ.
ತಳಗ ಜಾಡಿ ಹಾಸ್ಯಾನ.
ಹೌದು.
ಜಾಡಿನೂ ಅಲ್ಲಿ ಅದ. ಮುಂದೆ ಹಿಂಗ ಬೆತ್ತ ಬರಿ ತನ್ನ ಮುಂಗೈ ಅದರ ಮ್ಯಾಲ ಇಟ್ಟು ಓಮ ಬೀರಲಿಂಗ ದೇವಾಯ ನಮ, ಬೀರಲಿಂಗ ದೇವಾಯ ನಮ ಅಂತ ಗುರು ಸೇವಾದೊಳಗ ತಲ್ಲಿನಾಗಿದ್ದ.
ಇಟ್ಟಾನ. ಹೌದು.
ಯಂಕನಗೌಡನ ಆಳ ಹೋಗಿ ಯಂಕನಗೌಡ ಹೇಳ್ದ.
ಮನಿಗ್ ಹೋಗಿ.
ಮನಿಗೆ ಹೋಗಿ.
ಹೌದು, ಏನಂತ ಹೇಳ್ದ?
ಗೌಡ್ರ, ಯಾವಾಗ ಒಬ್ಬ ಪೂಜಾರಿ ಬಂದಾನ.
ಹೌದು.
ಬನ್ನಿಗೆ ಸಾವಿರ ಭಾಗ್ಯ ನಿನ್ನ ಹೊಲದಾಗ ಬಿಟ್ಟಾನ. ತಿರುಗಾಡಿ ಬೆಳಿ ಮೈನಾಕತ್ತಾವ್ರಿ ಗೌಡ್ರ ತಂದಾಗ.
ಅವಾಗ ಏನ್ ಮಾಡ್ದ ರಾಜ?
ಮೊದಲೇ ಗೌಡನ ದರ್ಪ.
ಹೌದು.
ಕುದುರೆ ಮ್ಯಾಲ ಕುತ್ತ ಕಿಸಿದ್ರ ಕೈಯಾಗ ಬಾರ್ಕೋಲ್ ಹಿಡ್ಕೊಂಡು ಬಂದ. ಯಾರು?
ಡಂಕನಾಡ್ ದೈಗೊಂಡ ಗೌಡ.
ಏ ಮಗನ.
ಹುಟ್ಟಿ ಗೌಡ.
ನಾ ತಪ್ಪಲಿ ಮಗನ, ನೀ ತಪ್ಪು ಬೇಡ. ಹುಟ್ಟಿಗೆ ಅಂಕನಗೌಡ ಕೈಯಾಗ ಬಾರ್ಕೊಂಡು ಹಿಡ್ಕೊಂಡ ಕುದುರೆ ಮ್ಯಾಲ ಕೂತು ಬಂದ.
ಹೌದು.
ಜಾಲಿ ತಳಗ ಹಾಸಿ ಮಾಲಪ್ಪ ಜಾಲಿ ಮೇಲೆ ಕೂತಿದ್ದ, ಬೆತ್ತದ ಮ್ಯಾಲ ಮುಂಗಯ್ಯ.
ಹೌದು, ಇಟ್ಟಿದ್ದ.
ಗುರು ಸೇವಾದೊಳಗ ತಲ್ಲಿನಾಗಿ ಗುರುನಾಮ ನುಡಿತಿದ್ದ. ಕುದುರೆಯ ದಂಡಿಗೆ ಬಿಟ್ಟ ಗೌಡ.
ಹೌದು.
ಗುರು ಸೇವಾದೊಳಗ ತಲ್ಲಿನಾಗಂತ ಮಾಳಿಂಗರಾಯಾಗ ಅವನ ಮನ ದನಿತನ ಕೈಯಾಗ ಬಾರ್ಕೊಂಡು ಹಿಡಿದ ಮಾಳಪ್ಪ ಹೊಡೆದ ಪುಣ್ಯಾತ್ಮರಿ.
ಹೌದು. ಹೌದು, ಸಿಕ್ಕಂಗ್ ಉಳಿಸಾಡಿ ಹೊಡೆದ.
ಸಿಕ್ಕಂಗ್ ಉಳಿಸಾಡಿ ಹೊಡೆದ ಸಾಕಾಗಿ ಬಿಟ್ಟ ಮನಿಗೆ ಬಂದ.
ಹೊಡೆದ.
ಮನ್ಯಾಗ ಗೌಡತಿದ ಹೋಗ ಜೀವ ಬಾ ಜೀವ ನಡೆದದ.
ಯಾಕ?
ಮಾಳಿಂಗರಾಯಾಗ ಗೌಡ ಬಾರಕೊಲ್ಲಿಲೆ ಹೊಡೆದ ಏಟ
ಮನಿಯೊಳಗೆ ಗೌಡ್ತಿಗೆ.
ಮನ್ಯಾಗ ಶಿವಲಿಂಗ ಅವನ ಗೌಡತಿ ಮೈ ತುಂಬ ಬಾಸುಂಡಿ ಎದ್ದಿದ್ದು.
ಹೌದು ಹೌದು.
ಏನು ಮಾಡಿದ್ದು?
ಏನು?
ಬಾಸುಂಡಿ.
ಹಾ ಹಾ, ಎದ್ದಾವು.
ಹೆಂಗ ಎದ್ದಾವ ಬಾಸುಂಡಿ?
ಹೆಂಗ ಬಾರ್ಕೊಂಡ್ ಹೊಡೆದಿದ್ದ ಹಂಗೆ.
ಮಾಳಪ್ಪ ಬಾರ್ಕೋಲ ಏಟ ಮೂಡಿಲ್ಲ. ಮಾಳಪ್ಪ ತಳಗ ಜಾಡಿ ಆಶನ ಮುಂಗೈ ಬೆತ್ತದ ಮೇಲೆ ಮುಂಗೈ ಇಟ್ಟಾನ.
ಹೌದು.
ಗೌಡತಿ ಮೈ ಮ್ಯಾಲ ಬೆತ್ತ ಹೆಂಗಿರ್ತದ, ಮಾಳಿಂಗರನ ಕೈಯಾಗೇನ ಬೆತ್ತ ಇತ್ತಲ್ಲ, ಆ ಬೆತ್ತದ ಚಿತ್ರಗಳ ಗೌಡತಿ ಮೈ ಮೇಲೆ ಮೂಡಿದ್ದು ಪುಣ್ಯಾತ್ಮರೇ.
ಹೌದು ಹೌದು.
ಬೆತ್ತದ ಚಿತ್ರ.
ಹಾ, ಗೌಡ್ತಿ ಮೈ ಮ್ಯಾಲ ಮೂಡಿದ್ದು.
ಗೌಡಂದ. ಮಾಳಪ್ಪ ಅಲ್ಲಿ ಯಾವ ಒಬ್ಬ ಪೂಜಾರಿ ಕುರಿ ಕಾಯ್ಕೊತ ಕೂತಿದ್ದ.
ಹೌದು.
ಮುಂಗೈ ಬೆತ್ತದ ಮೇಲೆ ಇಟ್ಟಿದ್ದ. ನನ್ನ ಹೆಂಡತಿ ಮೈ ಮೇಲೆ ಬೆತ್ತದ ಗುರುತು ಮೂಡ್ಯಾ ಬಂದ್ರ ಆ ಪೂಜಾರಿ ಮೈ ಮದಿದು ಅವನಿಗೆ ಹೋಗಿ ಕೇಳಬೇಕಂತ ತಿಳಿದು ಹೊಳ್ಳಿ ಬಂದು, ಯಪ್ಪ ಮಾಳಪ್ಪ, ನಂದು ತಪ್ಪಾಗ್ಯದ.
ಹೌದು. ಹೌದು.
ನನಗ ನಿನಗ ಹೊಡೆದ ಏಟು ನನ್ನ ಹೆಂಡತಿ ಮೈ ಮೇಲೆ ಬಿದ್ದಾವು.
ಹೌದು.
ನಮ್ಮ ಹೊಟ್ಟೆಲೆ ಮಕ್ಕಳಿಲ್ಲಪ್ಪ, ಮಕ್ಕಳ ಕೊಟ್ಟು ಉದ್ಧಾರ ಮಾಡತ್ತ ಗೌಡ ಕಾಲಿಗೆ ಬಿದ್ದಾಗ ಭಂಡಾರ ಐದು ಹಿಡಿ ಗೌಡನ ಉಡಿ ಒಳಗೆ ಹೋಗದ.
ಹೌದ್. ಒಗದ.
ಕೈಯಾನ ಬೆತ್ತದ ಐದು ಏಟು ಗೌಡನ ದುಬ್ಬದಾಗ ಮಾಳಪ್ಪ ಚಪ್ಪರ್ಸದ.
ಅವಾಗ
ಮುಂದೆ ಬಿದ್ದಿರಿಗೆ ಬುಳ್ಳನ ಸಿದ್ಧ ಹುಟ್ಟಿ ಬಂದಾನ ಪುಣ್ಯಾತ್ಮರೇ.
ಹೌದು ಹೌದು.
ಇದು
ಹಾ, ಬೆತ್ತದ ಮಹಿಮೆ.
ಬೆತ್ತದ ಮೈಮೆ ಬಾಳ ಮಾತಾಡೋಣ, ಕ್ಯಾಲ್ಯಾಗ ಮಾತಾಡೋಣ. ಯಥಾ ಪ್ರಕಾರ ಒಂದ್ ಚಾಲಿ ಹಾಡಿ ಕ್ಯಾಲಿ ಒಳಗ ಮತ್ತೆ ಮತ್ತೆ ಮಾತಾಡೋಣ.